ನಮಸ್ಕಾರ ವೀಕ್ಷಕರೇ, DMS ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರಗಸ್ತಿ.
ಅದನ್ನ ಬಿಟ್ಟು ನಾನು ಕಂಟಿನ್ಯೂಸ್ ಆಗಿ ನೋಡ್ತಾ ಇದ್ದೀನಿ, ಎಲ್ಲೆಲ್ಲ ಎಲ್ಲಿ ಬೇಕಾದಲ್ಲಿ ಇರ್ತಾವೆ ವೆಹಿಕಲ್ ಆಟೋಗಳು, ಎಲ್ಲಿ ಬೇಕಾದಲ್ಲಿ. ಆಮೇಲೆ ಈಗ ನಾವು ಇಲ್ಲಿ ಬಂದಿರುವಂತ ನಮ್ಮ ಸ್ಟೇಷನ್ ಮುಂದಿನ ಗಾಡಿಗಳು ಹಚ್ಕೊಳಂಗಿಲ್ಲ. ನಾವು ಹೋಗಿ ಅಲ್ಲಿ ಸರ್ಕಲ್ದಾಗೆಲ್ಲ ಹಚ್ಚಿಬಿಟ್ಟಿರ್ತೀರಿ ಹೆಂಗ್ ಬೇಕಾದಂಗ. ನಾವು ಒಂದು ಏನು ವಿಚಾರ ಮಾಡ್ತೀವಿ, ನಾಳೆ ನೀವು ಎಲ್ಲರೂ ಯಾರು ಕೋಟ್ಯಾಧೀಶ್ವರ ಇರಂಗಿಲ್ಲ. ಆ ಒಂದು ಲೆಕ್ಕದಲ್ಲಿ ಕೆಲವೊಂದ್ಸಲ ನಮಗೆ ಜನಪ್ರತಿನಿಧಿಗಳಾಗ್ಲಿ, ಸಾರ್ವಜನಿಕರಾಗ್ಲಿ, ಮೀಡಿಯಾದವರಾಗ್ಲಿ ನಮಗೇನೆ ಏನ್ ಸರ್ ಹಿಂಗೆಲ್ಲ ಹೊಡಿತಾರೆ, ಯಾಕೆ ಇವ್ರ ಮೇಲೆ ಕ್ರಮ ಕೈಗೊಳ್ಳಲ್ಲ ನೀವು ಅಂತಾರೆ. ನಾವೊಂದು ನಿಮ್ಮ ಮಾನವೀಯತೆ ದೃಷ್ಟಿಯಿಂದ ಸ್ವಲ್ಪ ಕೆಲವೊಂದ್ಸಲ ನಾವು ಪ್ರತಿಯೊಂದು ರೂಲ್ಸ್ ಫಾಲೋ ಮಾಡ್ಕೊತ ಹೋದ್ರೆ ಕಷ್ಟ ಆಗ್ತತಿ ಅಂತ ವಿಚಾರ ಮಾಡಿರ್ತೀವಿ. ಬಟ್ ಅದನ್ನ ನೀವು ಮಿಸ್ಯೂಸ್ ಮಾಡಿದ್ರಿ ಅಂದ್ರೆ ಸೊ ಆ ರೀತಿ ಮಾಡಕ್ ಹೋಗ್ಬೇಡಿ. ಜಾಸ್ತಿ ದುಡ್ರಿ, ಕಮ್ಮಿ ದುಡ್ರಿ, ನಾ ಅದನ್ನ ಮಾತಾಡಕ್ ಹೊಂಟಿಲ್ಲ. ಬಟ್ ಆದ್ರೆ ಒಂದು ಸಲ ನಮಗೂ ಪೊಲೀಸರು ನಾವು ಭಾಳಷ್ಟು ಬರೀ ರೂಲ್ಸ್ ಕೇಳ್ಕೊತ ಅಡ್ಡಾಡಿದ್ವಿ ಅಂದ್ರೆ ಮಾನವೀಯತೆ ಇಲ್ಲ ಅಂತ ನಮಗೂ ಬೇಡ ಅಂತ. ಬಟ್ ಫೈನ್ ಹಾಕೋತ ನಿಂತ್ರೆ ಎಷ್ಟೊತ್ತಾಗೋದಕ್ಕೆ ನಮಗ? ಈಗ ಒಂದ್ಸಲ ಒಂದು 20 ಗಾಡಿ ತಂದು ಆಟೋದಾಗ ನಿಲ್ಲಿಸ್ಬಿಡಿ, ಇಲ್ಲಿ ನಿಲ್ಲಿಸ್ಬಿಟ್ಟಿದ್ವಿ ಸೋಮವಾರ ನಿಲ್ಲಿಸಿದ್ವಿ, ಎಲ್ಲಾರು ಬಂದ್ರೆ ಅವಾಗ. ಈಗ ಒಂದ್ಸಲ ಒಂದು 20 ಗಾಡಿಗಳ್ರಿ
ಅಲ್ಲಿ ಪ್ರಾಬ್ಲಮ್ ಆಗ್ತದ. ಅಲ್ಲಿ ರೋಡ್ ಮೊದಲೇ ಹತ್ತಿ ಅದ.
ಆಯ್ತು, ಅಲ್ಲೇ ಎದ್ದಿತ್ತಲ್ಲಿ ಹೇಳ್ರಿ ಏನಾರ ಇತ್ತಂದ್ರೆ.
ಅವ್ರು ಒಂದು ಡೇಟ್ ಕೊಡು ಅಂತ ಹೇಳಿ ಸರ್, ಒಂದು ಇದು ಮಾಡ್ಸೋದು ನೀವು ಇದು ಮಾಡಿ ಲೈಸೆನ್ಸ್ ಮಾಡ್ಸ.
ನೆಕ್ಸ್ಟ್ ಯಾರು ಇಲ್ಲ?
ಒಂದ್ ದಿವಸ ನಾನೇ RTO ಕರೆಸ್ತೀನಿ, ಕರ್ಸಿ ನಿಮ್ಗೆ ಎಲ್ಲರಿಗೂ ಲೈಸೆನ್ಸ್ ಮಾಡ್ತೀನಿ ಅಂತ ಹೇಳಿದ್ರು ಸರ್. ಆದ್ರೆ ನಾವು ಯಾರು ಅದಕ್ಕೆ ಇದು ಮಾಡಲಿಲ್ಲ. ಅದು ಒಂದು ಸರ್, ನಾವು ಬಸ್ ಸ್ಟ್ಯಾಂಡ್ ಹತ್ರ ಗಾಡಿ ನಿಲ್ಲಿಸುವಾಗ್ರಿ ಅಲ್ಲಿ ಒಂದು ಚಾದ ಅಂಗಡಿ ಇಟ್ಟಾರೆ ಸರ್. ಆ ಟೀ ಪಾಯಿಂಟ್ ನಮ್ಗೆ ಭಾಳ ತೊಂದರೆ ಆಗ್ಲಕತ್ತಾರೆ ಸರ್. ಅದಕ್ಕೋಸ್ಕರ ನಾವು ಎಲ್ರಿಗೂ ಹೇಳಿದಿರಿ ಸರ್. ಆಲ್ರೆಡಿ ನಮ್ಮ ಏನೇನು ವತಿಯಿಂದ ಎಲ್ರಿಗೂ ಹೇಳಿದಿರಿ ಸರ್. ಬಟ್ ಅದು ಟೀ ಪಾಯಿಂಟ್ ತೆಗಿಲಾರ್ದಕ್ಕೋಸ್ಕರ ನಮ್ದು ಆಟೋ ಎಲ್ಲ ರೋಡಿಗೆ ಬಂದು ನಿಂದ್ರಲಾಕತ್ತಾರ ಸರ್. ಅದು ಒಂದು ಸಮಸ್ಯೆ ಆಗಿದೆ ಸರ್. ನಾ ಕೆಲವೊಂದು ಸಾರಿ ಹೇಳಿದ್ದೀನಿ ಸರ್, ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಒಂದು ಟೀ ಪಾಯಿಂಟ್ ಇದಲ್ರಿ, ಅಲ್ಲಿಂದ ಪಿಕ್ಚರ್ ಟಾಕೀಸ್ವರೆಗೆ ಯಾರು ಬೈಕ್ ಅಲ್ಲಿ ಆಟೋ ನಿಲ್ಲಿಸಬೇಡ ಅಂತ ಹೇಳಿದ್ದೀನಿ ಸರ್. ಅಲ್ಲಿ ಆದ್ರೂ ಕೂಡ ಆಟೋ ನಿಲ್ಲಿಸ್ತಾರೆ ಸರ್. ಅದಕ್ಕೆ ನಾನು ಸರ್ಗೆ ಆದ್ರೂ ಹೇಳಿದ್ದೀನಿ 2-3 ಸಲ, ಅಲ್ಲಿ ಯಾರು ನಿಲ್ಲಿಸ್ತಾರೋ ಅವ್ರಿಗೆ ಫೈನ್ ಹಾಕಿ ಅಂತ ಹೇಳಿದ್ದೀನಿ ಸರ್. ಸೋಮವಾರ ದಿನ ಪಬ್ಲಿಕ್ಕಿಗೆ ತೊಂದರೆ ಆಗ್ತದ, ಅಲ್ಲಿ ಗೇಟ್ ಹತ್ರ ನಿಲ್ಲಿಸಬೇಡ್ರಿ, ಗೇಟ್ ಬಿಟ್ಟು ಚೂರು ಹಿಂದಾರ ನಿಲ್ಲಿಸ್ರಿ, ಮುಂದಾರ ನಿಲ್ಲಿಸಿ ಅಂದ್ರೆ ಇದು ನಿಮ್ಮ ಅಪ್ಪನ ಗಾಡಿ, ಅದು ನಿಮ್ಮ ಮನೆ ಗಾಡಿಯ, ನಿಂದ ಏನು ಕೆಲಸ ಇದೆ ಅಷ್ಟು ಮಾಡಂತ ನಮಗೆ ಧಮಕಿ ಕೊಟ್ಟಿದ್ದಾರೆ ಸರ್. ಧಮಕಿ ಕೊಟ್ಟಿದ್ದಾರೆ ಸರ್. ಅವರು ಹೆಸರು ಸಹ ಹೇಳಿದ್ರು ಸರ್. ಹೇಳಿದ್ರು ಸರ್, ಅದಕ್ಕೆ ಯಾರು ಕ್ರಮ ಕೈಗೊಳ್ಳಿಲ್ಲ ಸರ್. ಅದಕ್ಕೋಸ್ಕರ ಅವ್ರು ಯಾರೇ ನಿಲ್ಲಿಸ್ರಿ ಸರ್, ಇವತ್ತು ನಾನೇ ನಿಲ್ಲಿಸಿದ್ರು ನನಗೆ ಫೈನ್ ಹಾಕ್ರಿ, ಇನ್ನೊಬ್ಬ ಬೇರೆದವ್ರು ನಿಲ್ಲಿಸಿದ್ರು ಫೈನ್ ಹಾಕ್ರಿ. ಬಟ್ ಅದರಲ್ಲಿ
ಅದೊಂದು ನಿಮ್ಗೆ ಅನ್ನ ಕೊಡ್ತಿರುವಂತ ದೇವರು. ಸೊ ಅದನ್ನ ಸರಿಯಾಗಿ ಯಾರು ಚಾಲನೆ ಮಾಡ್ತಾರೆ, ಅವರಿಗೆ ಅದು ಸರಿಯಾಗಿನೇ ದುಡಿಮೆ ಕೊಡ್ತೈತಿ. ಸರಿಯಾಗಿ ಮಾಡದೇ ಇರೋನಿಗೆ ಸುಮ್ಮನೆ ಟೇಪ್ ಹಚ್ಕೊಂಡು ಯಾರಾದ್ರೂ ನಿಮ್ಗೆ ಏನಾದ್ರು ಹಚ್ಚಿರೋ ಅಂತ ಪಬ್ಲಿಕ್ ಯಾರಾದ್ರೂ ನಮ್ಗೆ ಹಾಡ್ಬೇಕ್ರಿ ಹಾಡು ಹಾಕ್ಸಿರ ಅಂತಾರ? ಇಲ್ಲ. ಅವ್ರಿರೋದೇ ಒಂದು 10 ನಿಮಿಷ ಮ್ಯಾಕ್ಸಿಮಮ್. ನೀವೆಲ್ಲೋ ಬಸವನ ಬಾಗೇವಾಡಿಗೆ ಹೋದ್ರೆ 10 ನಿಮಿಷನಾಗ ಹೋಗಿ ಅವ್ರ ಮನೆಗೆ ಹಚ್ತೀರಿ. ಸೊ ಮತ್ತೆ ಅಂತಿದ್ದಾಗ ಅವು ಯಾವ್ಯಾವ ಗಾಡಿಗಳಿದಾವೆ ನೀವೇ ಸ್ವಯಂ ಪ್ರೇರಿತರಾಗಿ ತಕೊಂಡ್ರೆ ಬಹಳ ಒಳ್ಳೇದು. ಯಾಕಂದ್ರೆ ಅದ್ರ ಮೇಲೆ ಕ್ರಿಮಿನಲ್ ಕೇಸ್ ಆಯ್ತಂದ್ರೆ ನೀವು ವಾಪಸ್ ಅದನ್ನ ಕೋರ್ಟಿಂದ ಬಿಡಿಸ್ಕೊಂಬರಕ್ ನೀವು ಕಷ್ಟ ಪಡ್ಬೇಕಾಗುತ್ತೆ. ಸೊ ಅದೆಲ್ಲ ಮಾಡಬೇಡಿ. ಒಂದು ಅದು ಸೌಂಡ್ ಸಿಸ್ಟಮ್ಸ್ ಎಲ್ಲ ಕ್ಲಿಯರ್ ಆಗಬೇಕು. ಎರಡನೇದು, ನನಗೆ ಮೋಸ್ಟ್ ತೊಂದರೆ ಇರೋದೇ ಸೋಮವಾರ ದಿವಸ. ಸೋಮವಾರ ದಿವಸ ನೀವೆಲ್ಲರೂ ಒಂದು ಜವಾಬ್ದಾರಿಯಿಂದ ನಡ್ಕೊಂಡ್ರಿ ಅಂದ್ರೆ ನಮ್ಮ ಬಸವನ ಬಾಗೇವಾಡಿ ಮತ್ತು ಸುತ್ತಮುತ್ತಲಿನ ಊರಿನ ಜನರು ಇಲ್ಲಿ ಸಂತೆಗೆ ಬಂದ ದಿವಸ ಬಹಳಷ್ಟು ಅನುಕೂಲ ಮಾಡಿಕೊಟ್ಟಂಗಾಗ್ತೈತಿ. ಆ ಜನರಲ್ಲಿ ನಿಮ್ಮ ಮನೆಯವರು ಇರ್ತಾರೆ. ಬಸವನ ಬಾಗೇವಾಡಿ ಅಂತಂದ್ರೆ ಏನ್ ಬೇರೆ ಯಾರ್ದಲ್ಲ, ನಮ್ದಲ್ಲ ಅದ. ನಮ್ಮ ಮನೆ ಮಂದಿ ಇದ್ದ ಎಲ್ಲ ಕೂಡ ಇದ್ದದಲ್ಲ.
ಒಬ್ಬ ಮಿಸ್ಬಿಹೇವ್ ಮಾಡಿ ಎಲ್ಲ ಆಟೋದವ್ರು ಬರುತ್ತೆ. ಇವಾಗ ಅವ್ನ ಬೈ ನೇಮ್ ಹೆಸರಿಟ್ಟು ಯಾರು ಹೇಳೋದಿಲ್ಲ, ಬಾಗೇವಾಡಿ ಆಟೋದವರು. ಅದಕ್ಕೆ ಏನ್ ಮಾಡ್ಬೇಕು, ಎಲ್ಲರೂ ಸೇರಿ ನಿಮ್ಮ ಗೌರವವನ್ನು ನೀವೇ ಹೆಚ್ಚು ಮಾಡ್ಕೋಬೇಕು. ಅದು ಬಿಟ್ಟುಕೊಂಡು ಒಬ್ಬನಾದ್ರೆ ಒಬ್ಬನ ಇವನು ಇವನು ಅಂತ ಹೇಳುದಿಲ್ಲ. ನೀವೆಲ್ಲರೂ ಒಂದೇ ಇರಬೇಕು. ನಿಮ್ಮ ಗೌರವ ನೀವು ಹೆಚ್ಚು ಮಾಡ್ಕೋಬೇಕಾದ್ರ ಜನಗಳ ಜೊತೆ ಗೌರವಯುತ ನಡ್ಕೋಬೇಕು. ಎಲ್ಲರೂ ಕಾರ್ ತೊಗೊಂಬರ್ಲ, ಎಲ್ಲರೂ ಬೈಕ್ ತೊಗೊಂಬರ್ಲ, ಆಟೋ ಮೇಲೆ ಹೆಚ್ಚಿಗೆ ಅವಲಂಬನೆ ಆಗಿರ್ತಾರೆ. ಸೊ ನೀವೇನ್ ಮಾಡ್ಬೇಕು, ಸ್ಕೂಲ್ ಮಕ್ಕಳ ಜೊತೆ ಚೆನ್ನಾಗಿ ಬಿಹೇವ್ ಮಾಡಬೇಕು, ವಯಸ್ಸಾದವ್ರ ಜೊತೆ ಚೆನ್ನಾಗಿ ಬಿಹೇವ್ ಮಾಡಬೇಕು, ನಾಗರಿಕರ ಜೊತೆ ಚೆನ್ನಾಗಿ ಬಿಹೇವ್ ಮಾಡಬೇಕು. ಎಲ್ಲರ ಜೊತೆ ಜಗಳಕೊಂಡಿಟ್ಕೊಂಡು ಹೋತಂದ್ರೆ ಹೇಗಾಗತ್ತೆ? ನಾವು ಸಿಂಗಲ್ ರೂಟ್ ಹಚ್ಚ ಅಂತ ಹೇಳ್ತೇವೆ ಬಸ್ ಸ್ಟ್ಯಾಂಡ್ ಮುಂದ್ಗಡೆ, ಡಬಲ್ ರೂಟ್ ಹಚ್ಬೋತಾರ. ಅವಾಗ ಏನಾಗುತ್ತೆ, ನಮ್ಮ ಸೀಟ್ ಬಂದು ಎಲ್ಲಾನು ಕಿತ್ಬಿಡ್ರಿ ಅಂತಿರ್ತೀವಿ. ಕೆಲವು ಮಂದಿ ಎಲ್ಲ ಪಾಲನೆ ಮಾಡ್ತಾರೆ, ಕೆಲವು ಮಂದಿಗೆ ಏನು ಟಚ್ ಮಾಡೋದು ನಾವು. ಈ ಬಸವ ಭವನ ಹತ್ರ ಹೋಗೋಟಿಗೆ ಏನಾಗುತ್ತೆ, ಅಲ್ಲೇ ಆಜು ಬಾಜು ಮಾತಾಡ್ಕೋತ ನಿಂತಿರ್ತಾರೆ. ನಿಮ್ ಕೆಲಸ ಇರೋದಿಲ್ಲ, ಅದನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ನಿಮ್ಗೆ ಏನಾರ ಇತ್ತ
ನೀವೀಗ ನಿಮ್ದು ಕಾಕಿ ಡ್ರೆಸ್ ಹಾಕೊಂಡ್ ಬಂದಿದ್ದೀರಿ, ಬಟ್ ಯಾರೋ ಒಬ್ರು ನೀವು ಯೂನಿಫಾರ್ಮ್ ಅಲ್ಲಿ ಹಾಕಲ್ಲ ಅಲ್ಲಿ. ಎರಡನೇದು, ನಾವು ಪ್ರತಿ ಸೋಮವಾರ ಒಂದು ದಿವಸ ನನಗೆ ಪ್ರತಿ ದಿವಸ ನಾನು ಬಂದಲ್ಲಿ ಕಳಿಸೋದು, ಮುಂದೆ ಮತ್ತೆ ವಾಪಸ್ ಬರ್ತೀರಿ, ಮುಂದೆ ಕಳಿಸ್ತೀನಿ ಮತ್ತೆ ಬರ್ತೀರಿ. ನಾವೆಲ್ಲರೂ ಇರೋದು ಜನರಿಗೆ ನಿಮ್ಮಿಂದನೂ ಸೌಲಭ್ಯ ಆಗಬೇಕು ಮತ್ತು ಜನರಿಗೂ ಅಲ್ಲಿ ಸರಿಯಾಗಿ ಸಂತೆ ಮಾಡಬೇಕು. ಡೈಲಿ ಅವ್ರದ್ದೇನು ಸಂಚಾರ ಇರ್ತೈತೆ ಅದು ಸರಿಯಾಗಿ ಆಗಬೇಕು. ನೀವು ನೋಡಿದ್ರೆ ಅವ್ರ ಸಂಚಾರಕ್ಕೂ ತೊಂದರೆ ಮಾಡ್ತೀರಿ, ಬಟ್ ಆ ಸಂತೆ ಮಾಡೋರು ಅಷ್ಟೇ ಪಬ್ಲಿಕ್ ಅಲ್ಲಲ್ಲ, ಬೇರೆ ಜನರು ಮತ್ತು ಬಸ್ನಲ್ಲಿ ಹೋಗ್ತಿರ್ತಾರೆ, ಬೇರೆ ಬೇರೆ ತಮ್ಮ ಕಾರ್ಯಕ್ರಮಗಳಿಗೆ ಹೋಗ್ತಿರ್ತಾರೆ, ಅವ್ರಿಗೆಲ್ಲ ಅಡ್ಡ ಆಗೋದು ಸರಿ ಕಾಣಿಸಂಗಿಲ್ಲ. ಆಮೇಲೆ ಈಗಾಗಲೇ ನಾವು ಸಾಕಷ್ಟು ಆಟೋಗಳನ್ನ ಕೆಲವೊಂದು DD ಕೇಸಲ್ಲಿ ತಂದು ಹಾಕಿದೀವಿ, ಕೆಲವೊಂದ್ಸಲ ಆಕ್ಸಿಡೆಂಟಲ್ ತಂದಿದೀವಿ, ಕೆಲವೊಂದ್ಸಲ ನಾವೇ ಅಲ್ಲಿ ಪಬ್ಲಿಕ್ ಅಬ್ಸ್ಟ್ರಕ್ಷನ್ ರೋಡ್ ಅಬ್ಸ್ಟ್ರಕ್ಷನ್ ಮಾಡಿದೀರಿ ಅಂತ ಅದ್ರಾಗ ತಂದು ಹಾಕಿದೀವಿ, ಕೆಲವೊಂದ್ಸಲ IMV case ಹಾಕೊಂಡು ನಿಮಗೆ ಬಿಟ್ಟು ಬಿಟ್ಟಿದೀವಿ. ಬಟ್ ಆದ್ರೂ ಇನ್ನೂ ಸರಿಯಾಗಿ ನೀವು ರೂಲ್ಸ್ ಅನ್ನ ಫಾಲೋ ಮಾಡ್ತಾ ಇಲ್ಲ.
ಎತ್ತೆತ್ತರೆ ಓಡಿಸೋದು, ಏನ್ ಬೇಕಾದ್ ಮಾಡೋದು. ಆಮೇಲೆ ಅದು ಎಲ್ಲೆಲ್ಲಿ ರೋಡ್ದು ನಮಗೆ ಡಿವೈಡರ್ ಇದಾವೆ, ಅಲ್ಲಿ ಎಲ್ಲ ಬಂದು ಹೆಂಗ್ ಬೇಕಾದಂಗೆ ಟರ್ನ್ ಮಾಡ್ತೀರಿ. ಪಕ್ಕದಲ್ಲಿರುವಂತ ಹೋಗುವಂತ ಪಬ್ಲಿಕ್ಗೆ ಅದರಿಂದ ಒಂದು ಕಷ್ಟ ಆಯ್ತಂದ್ರೆ ನಾವೆಲ್ಲ ಯಾರ ಸಲುವಾಗಿ ಕೆಲಸ ಮಾಡ್ತಾ ಇದೀವಿ ಮತ್ತು ನೀವೆಲ್ಲರೂ ಯಾರಿಂದ ಜೀವನ ಮಾಡ್ತಾ ಇದೀರಿ? ಪಬ್ಲಿಕ್ ಇಂದ. ಅವ್ರು ಬಂದು ಗಾಡಿ ನಿಮ್ಮ ಗಾಡಿ ಒಳಗೆ ಸಂಚಾರ ಮಾಡಿದ್ರೆ ನಿಮಗೆಲ್ಲ ಬದುಕು, ಮತ್ತ ಅವ್ರು ನಿಮ್ಮ ಬದುಕನ್ನ ಕಟ್ಟಿಕೊಡುವಂತವ್ರಿಗೆ ನೀವು ಹೆಂಗ್ ಬೇಕಾದಂಗ ಗಾಡಿ ಒಯ್ದು ಅವ್ರ ಮೈ ಮೇಲೆ ಒಯ್ಯೋದು ಅಂತ ಮಾಡಿದ್ರೆ, ಮಕ್ಳು ಇರ್ತಾರೆ, ಕೆಲವರು ಸ್ಕೂಲ್ ಮಕ್ಕಳನ್ನ ತಗೊಂಡು ಹೋಗ್ತೀರಿ ನೀವು.
ಭವನ ಮುಂದೆ ಅಲ್ಲಿ ಇದು ಯಾತ್ರಿ ನಿವಾಸ ಮುಂದೆ ಮೂರ್ನಾಲ್ಕು ಆಟೋ ಹಿಂಗ್ ಸಾಲ್ ಹಚ್ಚಿ ಒಬ್ರಿಗೊಬ್ರು ಮಾತಾಡ್ಕೊಂಡು ನಿಂತಾರೆ. ಯಾಕೆ ಆಟೋ ಸೈಡ್ ಹಚ್ಚಿ ಮಾತಾಡ್ಕ ನಿಮ್ಗೆ ಯಾರಿಗೆ ಬೇಡ ಅಂತಾರ? ಜಸ್ಟ್ ಕಾಮನ್ ಸೆನ್ಸ್. ಅದು ಫೋಟೋನು ತಗೋಬೇಕಂತ ಮಾಡಿದೆ ನಾನು. ಆಮೇಲೆ ಎರಡನೇದ ಮೂರನೇ ಅಬ್ಸರ್ವ್ ಮಾಡಿ, ಬಸ್ ಬಂದ ತಕ್ಷಣ ಯಾಕಡೆ ಕಡೆ ಬಸ್ಸಿನ ಹತ್ರ ಐದಾರು ಎಂಟತ್ತು ಮಂದಿ ಬಂದು ಬಂದು ನಿಂತು ಬಿಡ್ತಾರೆ. ಯಾಕೆ ಅವ್ರು ಬರ್ತಾರೆ, ನಿಮ್ಮ ಅವಶ್ಯಕತೆ ಒಂದೊಂದು ಸಾಲ್ ನಿಲ್ಸ್ರಿ, ಅವ್ರು ಬರ್ತಾರೆ. ಅವ್ರು ಹೋಗೋರಿತ್ತ ನಿಮ್ದು ಒಂದೊಂದು ಆಟೋಗ ಒಂದೊಂದು ಹತ್ಕೋತಾರೆ. ನಾಲ್ಕನೇದ್ದು, ಬಸ್ ಸ್ಟ್ಯಾಂಡ್ ಒಳಗಡೆ ಬಿಡ್ತಾರೆ ಎಲ್ಲ ಗಾಡಿಗಳನ್ನೆಲ್ಲ. ಕೇಳಿದ್ರೆ ಹೇಳ್ತಾರೆ, ಸರ್ ವಯಸ್ಸಾಗಿದೆ ಸರ್, ಸಾಮಾನ್ಯ ಇದೆ ಸರ್, ಅದು ಇದೆ ಅಂತ. ಇಲ್ಲ, ಅವಶ್ಯಕತೆ ಇಲ್ಲ, ಅವಶ್ಯಕತೆ ಇಲ್ಲ. ಅಲ್ಲಿ ಇಳಿಸ್ಬೇಕು, ಅವ್ರು ಬಸ್ ಸ್ಟ್ಯಾಂಡ್ ನಡ್ಕೋತ ಹೋಗ್ತಿರ್ತಾರೆ. ಯಾವ ಲಾಂಗ್ ದೊಡ್ಡ ಸಾಮಾನ್ ಇದೆ, ಅದು ಇದೆ, ಎತ್ತಕ್ಕಾಗಲ್ಲ, ಏಜ್ ಪರ್ಸನ್ಸ್ ಇದೆ, ಅಂಗವಿಕಲ ಇದಾರೆ, ಅವಾಗ ನೀವು ಅವ್ರಿಗೆ ಅಲೌ ಮಾಡಿ. ಎಲ್ಲರೂ ಒಳಗಡೆ ಹೋಗ್ತೀರಾ ಬಸ್ ಸ್ಟ್ಯಾಂಡ್ ಅಲ್ಲಿ. ಆ ಬಸ್ ಸ್ಟ್ಯಾಂಡ್ ಅಲ್ಲಿ ಬಸ್ ಹೋಗ್ಲೇ ಅವ್ರು ಇಳ್ಲಿಕ್ ಬರ್ಬೋದ, ಇಳ್ಲಿಕ್ ಬರೋ ಬಾಜು ನಿಲ್ಸ್ಬಿಡ್ತೀರಾ ಎಲ್ಲ ಆಟೋಗಳನ್ನ. ಅದು ಒಂದು. ಮಕ್ಕಳದ್ದು ಹೇಳಿದ್ದೀನಿ ನಾನು, ಮಕ್ಕಳದೆಲ್ಲ ಎಲ್ಲ ಸಿಕ್ಕಾಪಟ್ಟೆ ಮಕ್ಕಳುಗಳೆಲ್ಲ ಹಾಕೋತೀರ, ಪ್ಲಸ್ ಆ ಬ್ಯಾಗ್ಗಳನ್ನ ಹೊರಗೆ ಹಾಕೋತೀರ. ಮತ್ತೆ ಈಗ ಎದುರುಗಡೆ ಬ್ಯಾಗ್ ಅಥವಾ ಯಾವ ಟೂ ವೀಲರ್ ಬಂದು ಹ್ಯಾಂಡಲ್ ಸಿಕ್ಕಾಕೊಂತಾನೆ ಬ್ಯಾಗ್ ಅಲ್ಲಿ, ನಿಮ್ಮ ಆಟೋನು ಪಲ್ಟಿ ಆಗುತ್ತೆ, ಮಕ್ಕಳು ಪಲ್ಟಿ ಆಗಿ ಬೀಳ್ತಾರೆ, ಪ್ಲಸ್ ಏನಾಗುತ್ತೆ, ನೀವು ಬೀಳ್ತೀರ. ಜಾಸ್ತಿ ಇದೆ. ಮೈನರ್ ಇತ್ತಂದ್ರೆ 25,000 ಇದೆ, 6 ತಿಂಗಳ ಓನರ್ಗೆ ಸಿಕ್ ಪನಿಷ್ಮೆಂಟ್ ಇದೆ, ತಿಳ್ಕೊಳ್ಳಿ ಹೇಳ್ತಾ ಇದ್ದೀನಿ. ಮೈನರ್ ಡ್ರೈವಿಂಗ್ ಏನೂ ಮಾಡ್ಲಿಕ್ಕೆ ಬರಲ್ಲ. ನಾಳೆ ಒಂದೇನಾರ ಅಪಘಾತ ಆಯ್ತು, ಇದು ಆಯ್ತು ಅಂದ್ರೆ ನೀವು ಎಸ್ಕೇಪ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಎಸ್ಕೇಪ್ ಆಗಕ್ ಸಾಧ್ಯ ಇಲ್ಲ. ಸೊ DD ಅಂತ ಗೊತ್ತಿದೆ, ಡ್ರಿಂಕ್ ಅಂಡ್ ಡ್ರೈವ್ ಅಂತ ನಿಮ್ಗೆ ಗೊತ್ತಿದೆ, ಹೇಳಕ್ ಬರೋದಿಲ್ಲ. ಸೊ ಅದಂತೂ ಎಲ್ಲರಿಗೂ ಗೊತ್ತಿದೆ. ರೂಲ್ಸ್ ಅನ್ನು ಫಾಲೋ ಮಾಡಿ. ಈ ಪೊಲೀಸ್ ಇಲಾಖೆ ಕರೆದದ್ದು, ನಮ್ಮ ಪತ್ರಿಕಾದ ಇದು ಕರೆದದ್ದು ಎದಕ್ಕಂತಂದ್ರೆ ನಿಮಗೋಸ್ಕರ. ಯಾವುದೇ ಉದ್ಯೋಗ ಇರಲಿ, ನೀವು ರೂಲ್ಸ್ ಫಾಲೋ ಮಾಡಿದ್ರೆ ನಿಮ್ಮ ಕೈ ಹಿಡಿತೈತಿ, ಇಲ್ಲಿ ನಿಮ್ಮ ಕೈ ಹಿಡಿದಿಲ್ಲ, ಕೈ ಹಿಡಿದಿಲ್ಲ, ಇಷ್ಟೇ ಹೇಳೋದು ನಾವೆಲ್ಲರೂ. ಸೊ ಅದು ಕಟ್ಟಿಟ್ಬಿಟ್ಟೆ ನಾವಂತೂ ನೀವು ರೂಲ್ಸ್ ಫಾಲೋ ಮಾಡ್ಲಿಕ್ಕೆ 500 ಫೈನ್ ಅಂತೂ ಬಿದ್ದೇ ಬರ್ತೈತೆ. ಅದು ಏನು ಮುಲಾಜಾಲಕ್ಕಾಗಲ್ಲ, ಯಾಕಂದ್ರೆ ಅದು ಪಾಸಿಟಿವ್ ಆಗ್ತೋಬೇಕು. ಇವತ್ತು ಫೈನ್ ಹಾಕಿದೇವೆ ಅಂದ್ರೆ ನೆಕ್ಸ್ಟ್ ನೀವು ರೂಲ್ಸ್ ಫಾಲೋ ಮಾಡಬೇಕು, ನೆಗೆಟಿವ್ ತಿಳ್ಕೋದಲ್ಲ ಅದನ್ನ. ನಾಳೆ ಏನಾರ ಆಯ್ತಪ್ಪ ಅಂದ್ರೆ ಸತ್ರ ಗಿತ್ರ ಅಂತ ಆಕ್ಸಿಡೆಂಟ್ ಆಗಿ ಡೆತ್ ಆಯ್ತು ಅಥವಾ ಅದಾಯ್ತು, ವಾಪಸ್ ಬರಕ್ ಸಾಧ್ಯ ಆಗತ್ತಾ? ಸಾಧ್ಯ ಆಗತ್ತಾ? ನಿಮ್ಮನ್ನು ಉಳಿಸೋದೇ ನಿಮ್ಮ ರೂಲ್ಸ್ ಫಾಲೋ ಮಾಡೋದು. ನಿಯಮಗಳು ನಿಮಗೋಸ್ಕರ, ನಮಗೋಸ್ಕರ ಅಲ್ಲ. ನಿಮಗೂ ನಿಯಮಗಳಿರೋ ಸಂಚಾರಿ ನಿಯಮಗಳು ನಿಮಗೋಸ್ಕರ ಮಾಡಿ ಎಲ್ಲರಿಗೂ ಯಶಸ್ವಿ ಆಗುತ್ತೆ. ಸೊ ನಿಮ್ದೇನಾರ ನಿಮ್ಮಲ್ಲಿ ಏನಾರ ಟೀಮ್ ಇತ್ತಂದ್ರೆ ಬಂದ್ ಅದನ್ನ ಬೈ ನೇಮ್ ನಮಗ ಹೇಳ್ರಿ, ಅವು ನಮ್ಮ ಅಧಿಕಾರಿಗಳಿಗೆ ಹೇಳಿ, ಅಲ್ಲಿ ಯಾರು ನಮ್ಮ ಪಾಯಿಂಟ್ ಇದ್ದಿರ್ತಾರಲ್ಲ ಅವ್ರಿಗೆ ಹೇಳಿ. ಯಾಕೆ ನಾವು ಖಂಡಿತವಾಗಿ ಕೊಟ್ಟಿದ್ದೇವೆ, ನಿಮ್ಗೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೇವೆ, ಫೋನ್ ನಂಬರ್ಸ್ ಕೊಟ್ಟಿದ್ದೇವೆ, ಎಲ್ಲಾನು ಕೊಟ್ಟಿದ್ದೇವೆ.
ರೂಲ್ಸ್ ಗುರ್ತೈತೋ ಇಲ್ಲೋ ಗುರ್ತಿಲ್ಲ ನನಗೆ. ಈಗ ಹೊಂಟಿರ್ತಾರ, ಈಗ ಅವರು ಈಗ ಒಂದು ಗ್ರಾಹಕರು ಬರ್ತಾರಂದ್ರೆ ಈಗ ಒಂದು ತರ್ಬಿಸ್ಲಿ, ಬೇಡ ಅನ್ನಂಗಿಲ್ಲ, ಸಿಗ್ನಲ್ ಕೊಟ್ಟು ತರ್ಬಿಸ್ಬೇಕು. ಅದು ಬಿಟ್ಟು ಕಿಸಿಂದ ಒಮ್ಮೆ ಸ್ಟಾಪ್ ಮಾಡ ಹಿಂದವ್ರಿಗೆ ನಮಗೆ ತೊಂದರೆ ಆಗ್ತದೆ, ಅದನ್ನ ತಿಳ್ಕೊಬೇಕು. ಬಂದು ನಾವು ನಿಮ್ಗೆ ಹೊಡಿತೀವಿ, ಸುಮ್ಮನೆ ಜಗಳ ಆಡ್ಕೊ ಕುಂದ್ರದು ಅರ್ಥ ಆಗೋದಿಲ್ಲ. ಈಗ ಸಿಗ್ನಲ್ ಅವು ಏನೇನು ಪಾಲನೆ ಮಾಡ್ಬೇಕಾದಂಥದ್ದು ನೀವು ಬರಲಿಲ್ಲ ಅಂದ್ರೆ ಕಲ್ಕೊಂಡ್ ಬರ್ರಿ, ಹೇಳ್ರಿ. ಸಿಗ್ನಲ್ ಕೊಡ್ಲಿಲ್ಲ ಅಂದ್ರೆ ಯಾವ್ರ ಬಂದು ಹೊಡೆದಂದ್ರೆ ನೀವು ಸಾಯ್ತೀರಿ ಅಲ್ಲಿ. ದೊಡ್ಡ ಗಾಡಿ ಒಂದು ಇಲ್ಲ ಸಣ್ಣ ಗಾಡಿ ನಮ್ಮಂಥವ್ರು ಇದ್ದು ಅಂದ್ರೆ ನಾವು ನಿಮ್ಗೆ ಬಂದು ಹೊಡಿತೀವಿ, ನಾವು ಕೈ ಕಾಲು ಮುರ್ಕೊಳ್ಳೋದಕ್ಕ. ಅದಕ್ಕೆ ನೀವು ರೂಲ್ಸ್ಗಳನ್ನ ಪಾಲಿಸುವಂಥದ್ದು ಕೆಲಸ ಮಾಡಿದ್ರಿ ಅಂದ್ರೆ ಒಳ್ಳೇದು. ಯಾರು ಇದು ಅದಿರಿ, ಹಂಗೇನಿಲ್ಲ, ಒಳ್ಳೆಯವ್ರು ಅದಿರಿ, ಇದು ಇಲ್ಲ, ಹರಾಸ್ಮೆಂಟ್ ಇಲ್ಲ, ಏನೂ ಇಲ್ಲ. ಆದ್ರೆ ಅವ್ರು ಸಾಹೇಬ್ರು ಹೇಳ್ದಂಗೆ ಒಂದಿಷ್ಟು ರೂಲ್ಸ್ಗಳನ್ನ ಫಾಲೋ ಮಾಡೋದು ಒಳ್ಳೇದಂತ ನನ್ನ ಅಭಿಪ್ರಾಯ.
ಲಾಸ್ಟ್ ಟೈಮ್ ನಿಮ್ಮವರನ್ನೇ ಬಂದು ಎಲ್ಲರೂ ಮಾಡ್ತೀವಿ ಸರ್ ಅಂತ ಹೇಳಿದ್ರಿ. ನಾವು ನಂಬರ್ ಪ್ಲೇಟ್ ಹಾಕಿದ್ವಿ, ಎಲ್ಲರಿಗೂ ಒಂದೊಂದು ನಂಬರ್ ಕೊಟ್ವಿ. ಬಟ್ ಮುಂದೆ ನೀವು ಅದು ಯಾವ್ದು ರೂಲ್ಸ್ ಅನ್ನು ಫಾಲೋ ಮಾಡ್ತಾ ಇಲ್ಲ. ರೂಲ್ಸ್ ಫಾಲೋ ಮಾಡೋದು ನಿಮ್ಗೆ ಒಳ್ಳೇದಕ್ಕೆ, ನಿಮ್ಮ ಒಂದು ಏನೋ ಸುರಕ್ಷತೆಗಾಗಿ ಮತ್ತು ಕಾನೂನಾತ್ಮಕವಾಗಿ ನಾಳೆ ಏನೇ ನಿಮ್ಮ ಮೇಲೆ ಆಕ್ಸಿಡೆಂಟ್ ಆಗಲಿ ಅಥವಾ ನೀವು ಆಕ್ಸಿಡೆಂಟ್ ಮಾಡಲಿ, ನೀವು ರೂಲ್ಸ್ ಅನ್ನು ಸರಿಯಾಗಿ ಫಾಲೋ ಮಾಡಿದ್ರಿ ಅಂದ್ರೆ ಕಾನೂನು ನಿಮ್ಮ ರಕ್ಷಣೆಗೆ ಇರ್ತದೆ. ಬಟ್ ನೀವೇನಾದ್ರು ರೂಲ್ಸ್ ವೈಲೇಟ್ ಮಾಡಿದ್ರಿ ಅಂದ್ರೆ ನಿಮ್ಮ ಮೇಲೆ ಕಾನೂನು ಕ್ರಮ ಆಗುತ್ತೆ. ಸೊ ಅದಕ್ಕೆ ರಸ್ತೆ ಸುರಕ್ಷತಾ ಸಪ್ತಾಹದಲ್ಲಿ ನಮ್ಮ ಉದ್ದೇಶ ನೀವೆಲ್ಲರೂ ರಸ್ತೆದ ಏನು ನಿಯಮಗಳಿದಾವೆ ಅದನ್ನು ಸರಿಯಾಗಿ ಫಾಲೋ ಮಾಡ್ರಿ ಅಂತ.